ಶರಣ ಧರ್ಮದಲ್ಲಿ ತಂದೆ ತಾಯಿಗೆ ಯಾವ ಸ್ಥಾನ ಇದೆ?
ನಾವು ಶರಣ ಧರ್ಮದಲ್ಲಿ ಹೇಗೆ ಎಲ್ಲ ಧರ್ಮ, ಯಾವ ಧರ್ಮವೂ ಕೂಡ ತಂದೆ ತಾಯಿಗಳನ್ನು ಅಲಗಳದಿಲ್ಲ. ತಂದೆ ತಾಯಿಗಳಿಗೆ ಪೂಜ್ಯತೆಯನ್ನು ಮೊದಲನೇ ಪ್ರಾಶಸ್ತ್ಯದಲ್ಲಿ ಕೊಟ್ಟಿದೆ. ಆದರೆ ನಾವು ನಮ್ಮ ತಂದೆ ತಾಯಿಗಳೇ ದೇವರುಗಳು ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಪರಮಾತ್ಮ ಅಂತಕ್ಕನ್ನೋನು ನಮ್ಮ ತಂದೆಗೂ ಒಬ್ಬ ಪರಮಾತ್ಮ, ನನಗೂ ಅವನೇ, ನಮ್ಮ ಚಿಕ್ಕಪ್ಪನಿಗೂ ಅವನೇ, ನಮ್ಮ ದೊಡ್ಡಪ್ಪನಿಗೂ, ನಮ್ಮ ತಾಯಿಗೂ ಅಷ್ಟೇ, ನಮ್ಮ ತಂಗಿಗೆ, ಎಲ್ಲರಿಗೂ, ಎಲ್ಲ ಇಡೀ ಜಗತ್ತಿನ ಜೀವರಾಶಿಗಳಿಗೆ ಒಬ್ಬ ತಂದೆ ಇದ್ದಾನೆ. ಅವನಿಗೆ ನಮ್ಮ ಭಕ್ತಿ, ಆ ಸೃಷ್ಟಿಕರ್ತ. ಯಾಕೆ ಅಂತಂದರೆ ನಮ್ಮ ತಂದೆ ತಾಯಿ ಈ ಶರೀರಕ್ಕೆ ಕಾರಣಕರ್ತರಾಗಿರಬಹುದು, ಆದರೆ ನನ್ನ ಆತ್ಮಕ್ಕೆ ಕಾರಣಕರ್ತರು ನಮ್ಮ ತಂದೆ ತಾಯಿ ಅಲ್ಲ. ನನ್ನ ಆತ್ಮಕ್ಕೆ ಕಾರಣಕರ್ತ ಪರಮಾತ್ಮ. ನಮ್ಮ ಭಕ್ತಿ ಪರಮಾತ್ಮನಿಗೆ ಇರ್ತದೆ. ಆ ಪರಮಾತ್ಮನಿಗೆ ಬಿಟ್ಟರೆ ನಮ್ಮ ಒಂದು ಶ್ರದ್ಧೆ, ನಮ್ಮ ಒಂದು ರೆಸ್ಪೆಕ್ಟು, ನಮ್ಮ ಭಕ್ತಿ ನಮ್ಮ ತಂದೆ ತಾಯಿಗೆ ಇದ್ದೇ ಇರ್ತದೆ. ಇದು ಎಲ್ಲ ಧರ್ಮಗಳು ಕೂಡ ಇರ್ತಕ್ಕಂಥದ್ದೇನೆ.
ಮತ್ ಯಾಕೆ ತಂದೆ ತಾಯಿಯನ್ನ ಬಸವಣ್ಣನವರು ಬಿಟ್ಟು ಬಂದ್ರು? ಇದು ತಪ್ಪಲ್ವಾ?
ಇದು ಪ್ರತಿಯೊಬ್ಬರೂ ಕೂಡ ಒಂದು ಆಧ್ಯಾತ್ಮಿಕ ಸಾಧನೆ ಮಾಡಬೇಕು. ಈ ಜಗತ್ತಲ್ಲಿ ಸತ್ಯವನ್ನು ಶೋಧನೆ ಮಾಡಿ ಜಗತ್ತಿಗೆ ತೋರಿಸ್ಬೇಕು. ಅಂಧಕಾರದಲ್ಲಿರ್ತಕ್ಕಂಥ ಈ ಜಗತ್ತಿಗೆ ಒಂದಷ್ಟು ಬೆಳಕನ್ನು ಕೊಡಬೇಕು. ಈ ಜಿಡ್ಡು ಕಟ್ಟಿದ ಸಮಾಜವನ್ನು ಸರಿಪಡಿಸಬೇಕು ಅನ್ನುವಂತಹ ಕೆಲವು ವಿಚಾರಗಳು ರಕ್ತಗತವಾಗಿ ಕೆಲವರಿಗೆ ಬರ್ತವೆ. ಅವರಿಗೆ ಸ್ವತಃ ಬರೋದಿಲ್ಲ, ಅದು ಪರಮಾತ್ಮನ ನಿಯಮನೂ ಸಹ ಇರ್ತದೆ. ಯಾರೋ ಒಬ್ಬರು ನಿರ್ದಿಷ್ಟವಾದಂತಹ ಪವಿತ್ರಾತ್ಮಗಳಿಂದ ಪರಮಾತ್ಮ ಈ ಜಗತ್ತಲ್ಲಿ ಏನೋ ಒಂದು ಪರಿವರ್ತನೆ ಮಾಡಲಿಕ್ಕೆ, ಒಂದು ಸಂದೇಶವನ್ನು ಕೊಡಲಿಕ್ಕೆ, ಅವನಿಗೆ ಬೇಕಾಗಿದ್ದನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಒಬ್ಬರನ್ನು ಆಯ್ಕೆ ಮಾಡ್ಕೊಳ್ತಾನೆ ಪರಮಾತ್ಮ. ಹಾಗೆ ಬಸವಣ್ಣನವರನ್ನು ಒಂದು ಕ್ರಾಂತಿಕಾರಿ ವಿಚಾರದಲ್ಲಿ ಪರಮಾತ್ಮ ಆಯ್ಕೆ ಮಾಡಿಕೊಂಡು ಅವರನ್ನು ಒಂದು ಪ್ರವಾದಿಯ ರೂಪದಲ್ಲಿ ಈ ಭಾರತ ದೇಶದಲ್ಲಿ ಇಲ್ಲಿ ಜನ್ಮ ತಾಳಿಸ್ತಾನೆ ಅಂತಂದರೆ ನಾವು ತಪ್ಪಾಗೋದಿಲ್ಲ. ಹೀಗೆ ಒಂದು ಕ್ರಾಂತಿಕಾರಿ ವಿಚಾರವನ್ನು ಜಗತ್ತಿಗೆ ಕೊಡಲಿಕ್ಕೋಸ್ಕರ ಬಸವಣ್ಣನವರು ಅನಿವಾರ್ಯವಾಗಿ ತಂದೆ ತಾಯಿಗಳನ್ನು ಬಿಟ್ಟು ಅವರು ಈ ಜಗತ್ತಿಗೆ ಬರ್ತಾರೆ. ಈ ಜಗತ್ತಿನ ತಂದೆ ತಾಯಿಗಳನ್ನೇ ತಂದೆ ತಾಯಿಗಳು ಅಂತ ತಿಳ್ಕೊಳ್ತಾರೆ. ಇಲ್ಲಿಯ ಈ ಜಗತ್ತನ್ನೇ ನನ್ನ ಮಹಾಮನೆ ಅಂತ ತಿಳ್ಕೊಂಡು, ಇವರೆಲ್ಲ ನನ್ನ ಬಂಧುಗಳು, ಇವರು ನನ್ನ ರಕ್ತ ಸಂಬಂಧಿಗಳು ಅಂತ ತಿಳ್ಕೊಂಡು ಇಡೀ ವಿಶ್ವವನ್ನೇ ಅವರು ಪ್ರೀತಿ ಪ್ರೀತಿಯಿಂದ ನೋಡ್ತಾರೆ, ಹಪ್ಕೊಳ್ತಾರೆ, ತಪ್ಕೊಳ್ತಾರೆ, ಒಪ್ಕೊಳ್ತಾರೆ. ಅಪ್ಪ, ನನ್ನ ಚಿಕ್ಕಪ್ಪ, ದೊಡ್ಡಪ್ಪ ಅಂತಾರೆ ಇತರೆ ಸಣ್ಣ ಸಮುದಾಯದವರನ್ನು. ಹೀಗೆ ಒಂದು ಲೋಕೋದ್ಧಾರದ ಕೆಲಸವನ್ನು ಮಾಡಬೇಕಾದ್ರೆ ನಾವು ನಮ್ಮ ತಂದೆ ತಾಯಿಗಳನ್ನು ತೊರೆಯುವಂತಹ ಅನಿವಾರ್ಯತೆ ಎಲ್ಲ ಮಹಾತ್ಮರಲ್ಲೂ ಕೂಡ ಇದು ಸಂಭವಿಸಿದೆ. ಇದು
ಸಾಮಾನ್ಯ ಜನರು ಶ್ರಾವಣ ಮಾಸವನ್ನು ಶನಿವಾರ ಮಾತ್ರ ಮಾಡ್ತಾರೆ. ಕೇಳಿದ್ರೆ ಒಳ್ಳೆ ವಾರ ಅಂತಾರೆ. ಇದನ್ನ ನೀವು ಒಪ್ತೀರಾ?
ಹೌದು, ಇದು ವಾರದಲ್ಲಿ ಒಂದು ದಿನವನ್ನಾದರೂ ನಾವು ಮಾಡಬೇಕು. ಈಗ ತಿಂಗಳಲ್ಲೆಲ್ಲ ಮಾಡಬೇಕು ಅಂತ ನಾವು ನಮ್ಮ ಶರಣರು ಹೇಳ್ತಾರೆ. ಪೂರ್ತಿ ಒಂದು ತಿಂಗಳು ನೀವು ಶ್ರಾವಣ ಮಾಸವನ್ನು ಆಚರಣೆ ಮಾಡಿ ಪರಮಾತ್ಮನ ಸ್ಮರಣೆ ಮಾಡಿರಿ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆದರೂ ಕೆಲವರು ಕಾರ್ಮಿಕ ವರ್ಗದವರು, ಕೃಷಿ ಕಾರ್ಮಿಕರು ಇವರೆಲ್ಲ ಏನು ಮಾಡ್ತಾರೆ ಅಂದರೆ, ಆಗೋದಿಲ್ಲರಪ್ಪ, ನಮ್ಗೆ ಹೊಟ್ಟೆಪಾಡು ನಡೆಯೋದಿಲ್ಲ, ಬದುಕು ನಡೆಯೋದಿಲ್ಲ ಅಂಥೇಳಿ ಅಟ್ಲೀಸ್ಟು ಶರಣರ ಮಾತಿಗೆ ಒಂದು ಗೌರವ ಕೊಟ್ಟು ಒಂದು ದಿನನಾರ ಮಾಡೋಣ ವಾರದಲ್ಲಿ ಅಂತ ತಿಳ್ಕೊಂಡು ಶನಿವಾರವನ್ನು ಮನೆಗಿನೇ ಸಾರಿಸ್ಕೊಂಡು ದೀಪ ಹಚ್ಕೊಂಡು ಆ ಥರ ಮಾಡೋದು ಉಂಟು. ಆದರೆ ಶ್ರಾವಣದ ಶನಿವಾರವೇ ಮಾಡಬೇಕು ಅಂತ ಏನಿಲ್ಲ, ಶ್ರಾವಣದ ಪೂರ್ತಿ ದಿನ ಪ್ರತಿದಿನವೂ ಮಾಡಿದ್ರೆ ಒಳ್ಳೆಯದಾಗುತ್ತೆ. ಎಷ್ಟು ಅವರು ಜ್ಞಾನವನ್ನು ಸಂಪಾದನೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೋ ಅಷ್ಟು ಅವರಿಗೆ ಸಿಗುತ್ತೆ, ಅದು ಅಷ್ಟು ಅವರಿಗೆ ಒಳ್ಳೆಯದಾಗುತ್ತೆ.
ವಾರದಲ್ಲಿ ಏಳು ದಿನಗಳು ಇವೆ. ಹಾಗಾದ್ರೆ ಇವುಗಳಲ್ಲಿ ಶ್ರೇಷ್ಠ ದಿನ ಯಾವುದು?
ನಾವು ಶ್ರೇಷ್ಠ ಕನಿಷ್ಠ ಅಂತ ನಾವು ಯಾವುದನ್ನು ಕೂಡ ನಾವು ಪರಿಗಣಿಸೋದಿಲ್ಲ. ಎಲ್ಲ ದಿನಗಳೂ ಸಹ ನಮಗೆ ಅತ್ಯಂತ ಅತ್ಯಂತ ಶ್ರೇಷ್ಠವಾದ್ದೇ. ಆದರೆ ನಾವು ಕಾರ್ಯ ನಿಮಿತ್ತವಾಗಿ ಒಂದು ದಿನವನ್ನು ನಾವು ವಿಶೇಷವಾಗಿ ಪರಮಾತ್ಮನ ಸೇವೆಗೆ ಅಂತ ಹೇಳಿಬಿಟ್ಟು ನಾವು ಇಡಬೇಕಾಗುತ್ತೆ. ಆದರೆ ಬಸವ ಧರ್ಮದಲ್ಲಂತೂ ಇಂಥ ದಿನವೇ ನೀವು ಇಂಥದ್ದು ಮಾಡಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಇಲ್ಲ. ಪ್ರತಿದಿನ ಮೂರು ಹೊತ್ತು ಪೂಜೆಯನ್ನು ಮಾಡಿಕೊಳ್ಬೇಕು ಅಂತ ಇದೆ. ಜೊತೆಗೆ ಮಧ್ಯರಾತ್ರಿ ಒಂದು ಗಾಂಧಾರಿ ಮಾಂಧಾರಿ ಅನ್ನೋದು ಅಹೋರಾತ್ರಿಯಲ್ಲಿ ಪೂಜಿಸು ಕೂಡಲ ಸಂಗಮ ದೇವನ ಅಂತಾರೆ. ಅಂದರೆ ರಾತ್ರಿ ಅಮೃತಗಳಿಗೆ ಅಂತ ಹೇಳ್ತಾ ಹೇಳ್ತಾರೆ. ನಾಲ್ಕು ಗಂಟೆ ರಾತ್ರಿ ನಾಲ್ಕು ಗಂಟೆ ರಾತ್ರಿಯಲ್ಲಿ ಶಿವಯೋಗ ಮಾಡುವಂಥದ್ದು, ಪೂಜೆ ಮಾಡುವಂಥದ್ದು ಬಹಳ ಶ್ರೇಷ್ಠ ಅಂತ ಹೇಳಿಬಿಟ್ಟು ಅಲ್ಲಿ ಇದ್ದಾರೆ. ಅಂದರೆ ಪರಮಾತ್ಮನನ್ನು ನೆನೆಯೋನಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಪರಮಾತ್ಮನನ್ನು ನೆನೆಲೇಬೇಕು, ಅವನ ಸ್ಮರಣೆಯಲ್ಲಿರಲೇಬೇಕು.
ಮಂಗಳವಾರ ಕೆಟ್ಟ ದಿನ ಅಂತ ಹೇಳಿ ಯಾವ ಶುಭ ಕಾರ್ಯಗಳನ್ನು ಮಾಡುವುದಿಲ್ಲ. ಇದಕ್ಕೆ ನೀವೇನ್ ಹೇಳ್ತೀರಾ?
ನೋಡಿ, ಇದೊಂದು ಈ ನಮ್ಮ ದೇಶವನ್ನೇ ಪೀಡಿಸ್ತಾ ಇರ್ತಕ್ಕಂಥ ಒಂದು ರಾಷ್ಟ್ರೀಯ ಪಿಡುಗು, ಇದೊಂದು ಸಾಮಾಜಿಕ ಪಿಡುಗು. ಇದು ಹೆಸರಿನಲ್ಲೇ ಇದೆ, ಮಂಗಳವಾರ ಅಂತಕ್ಕಂಥದ್ದು ಹೆಸರಿನಲ್ಲೇ ಇದೆ, ಮಂಗಳ ಅಂಥೇಳಿ. ಮಂಗಳ ಅಂದರೆ ಅಂದರೆ ಅದು ಮಂಗಳನೇ, ಅಶುಭ ಅಲ್ಲ, ಅದು ಮಂಗಳನೇ. ಈ ನಮ್ಮ ಈ ಪುರೋಹಿತ ಶಾಹಿ ಮಹಾತ್ಮರು ಏನು ಮಾಡಿದ್ರು ಅಂತಂದರೆ, ಈ ಮಂಗಳವಾರ ಅಂದರೆ ಇದು ಒಂದು ಒಂದು ಒಳ್ಳೆಯ ದಿನ ಅಂತ ಹೇಳ್ಬಿಟ್ಟು ಅವ್ರಿಗೆ ಅನಿಸಿದೆ. ಈ ಒಳ್ಳೆಯ ದಿನವನ್ನು ನಾವಿಟ್ಕೊಂಬಿಡೋಣ, ನಮ್ಮ ಮನೆಗಳಲ್ಲಿ ಏನಾದರೂ ಕೆಲಸ ಕಾರ್ಯಗಳಿದ್ದರೆ, ಜನಿವಾರದ ಹಬ್ಬ ಇರ್ಬೋದು ಅಥವಾ ಅವ್ರ ಮನೆಗಳಲ್ಲಿ ನಡೀತಕ್ಕಂಥ ಶ್ರಾದ್ದಗಳಿರ್ಬೋದು, ಅವ್ರಿಗೂ ಒಂದು ವೀಕ್ಲಿ ಆಫ್ ಬೇಕಲ್ಲ. ಆ ವೀಕ್ಲಿ ಆಫ್ನ ಯಾವತ್ತು ಇಟ್ಕೊಳ್ಬೇಕು ಅಂತ ನೋಡಿದ್ರು, ಏ ಮಂಗಳವಾರ, ಇದು ಮಂಗಳ ಮಂಗಳ ಅಂತ ಇದೆ, ಇದು ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ ಅಂದರೆ ನಮಗೆ ಆಗಿಬಿಡ್ಲಿ ಫಸ್ಟು ಅಂಥೇಳಿ ಆ ಮಂಗಳವಾರನ ಇವ್ರು ಇಟ್ಕೊಂಬಿಟ್ರು. ಮಂಗಳವಾರ ನೀವೇನು ಮಾಡಬೇಡ್ರಪ್ಪ, ಇದು ಮಂಗಳವಾರ ಒಳ್ಳೆ ವಾರ ಅಲ್ಲ ಅಂತ ಅಂದ್ರೆ ಬೇರೆಯವ್ರಿಗೆ ಹೇಳ್ಕೊಟ್ಬಿಟ್ರು. ಇವರು ಅದನ್ನೇ ನಂಬಿಟ್ರು, ಇವೆಲ್ಲ ಅದನ್ನೇ ನಂಬಿಟ್ರು. ಓ ಮಂಗಳವಾರ ಏನು ಮಾಡಬಾರ್ದಂತೆ, ಯಾರು ಹೇಳಿದ್ದು? ನಮ್ಮ ಐನೂರು ಹೇಳಿದ್ದು. ಮಂಗಳವಾರ ಏನು ಮಾಡ್ದ ಮಾಡಬಾರ್ದಂತೆ ಯಾರು ಹೇಳಿದ್ದು? ನಮ್ಮ ಶಾಸ್ತ್ರಿಗಳು ಹೇಳಿದ್ದು, ನಮ್ಮ ಅವಧಾನಿಗಳು ಹೇಳಿದ್ರು, ನಮ್ಮ ಪುರೋಹಿತರು ಹೇಳಿದ್ರು, ನಮ್ಮ ಪಂಚಾಂಗ ಹೇಳ್ತು, ನಮ್ಮ ಪಂಚಾಂಗದಲ್ಲಿ ಬರೆದುಬಿಟ್ಟೈತೆ ಅಂತ ಹೇಳ್ಕೊಂಡು ಇವರು ಮಂಗಳವಾರನೇ ಅಮಂಗಳ ಅಂತ ತಿಳ್ಕೊಂಬಿಟ್ರು. ಆದರೆ ಆ ಮಂಗಳವಾರವನ್ನು ಈ ನಮ್ಮ ಕಲಿಪುರುಷರು ಅಂತಲೇ ಹೇಳಬಹುದು, ಈ ಪುರೋಹಿತ ವರ್ಗದವರು ಅದನ್ನು ಅವರು ವೀಕ್ಲಿ ಆಫ್ ಅಂತ ಇಟ್ಕೊಂಡ್ಬಿಟ್ಟು ಆ ವೀಕ್ಲಿ ಆಫ್ ದಿನ ಅವ್ರಿಗೆ ಬೇಕಾಗಿರ್ತಕ್ಕಂಥ ಮನೆಯಲ್ಲಿ ಮಂಗಳ ಕಾರ್ಯಗಳನ್ನು ಅವ್ರು ಮಾಡ್ಕೊಳ್ತಾ ಇದ್ದಾರೆ. ಹೀಗಾಗಿ ಮಂಗಳವಾರ ಬಹಳ ಬಹಳ ಶ್ರೇಷ್ಠವಾದ ವಾರ. ನೋಡಿ, ನಾನು ಬೇಕಂತಲೇ ಯಾವ ವಾರವನ್ನು ಕೆಟ್ಟದ್ದು ಅಂತ ತೀರ್ಮಾನ ಮಾಡ್ತಾರೋ ಆವತ್ತೇ ನಾನು ನನ್ನ ಸ್ವತಃ ನನ್ನ ಕೆಲಸಗಳನ್ನು, ಅಂದರೆ ನಮ್ಮ ಮನೆಯಲ್ಲಿ ಆಗುವಂತಹ ಯಾವುದೇ ಮಂಗಳ ಕಾರ್ಯಗಳನ್ನು ನಾನು ಅದೇ ಒಂದು ದಿನ ಅದೇ ಒಂದು ಗಳಿಗೆಯಲ್ಲಿ ನಾನು ಮಾಡ್ತೀನಿ. ಹೀಗಾಗಿ ನಾನು ಅದಕ್ಕೆ ನಾನು ಅನೇಕ ನಮ್ಮ ಮನೆ ಗೃಹ ಪ್ರವೇಶ ಇರಬಹುದು ಅಥವಾ ನಮ್ಮ ಶಾಲೆಯನ್ನು ನಾವು ಕಟ್ಟಿದ್ವಿ, ಆ ಶಾಲೆಯ ಒಂದು ಶಂಕುಸ್ಥಾಪನೆ, ಹೀಗೆ ಮತ್ತು ನಮ್ಮ ಮಗನ ಮದುವೆ ಆಷಾಢದಲ್ಲಿ ಮಾಡಿದ್ವಿ. ಹೀಗೆ ಯಾವುದನ್ನು ಕೆಟ್ಟದ್ದು ಅಂತ ಹೇಳಿಬಿಟ್ಟು ಈ ಪಂಚಾಂಗ ಹೇಳ್ತದೋ ಅದೇ ದಿನ ನಾವು ಏನಾದರೂ ಒಂದು ಮಂಗಳ ಕಾರ್ಯವನ್ನು ನಾನೇ ಮಾಡ್ತೀನಿ, ಅದಕ್ಕೆ ನಾನೇ ಉದಾಹರಣೆ. ಹೀಗಾಗಿ ಯಾವುದನ್ನು ಕೂಡ ಅಶುಭ ಅಂತಕ್ಕಂಥದ್ದು ಈ ಪ್ರಕೃತಿಯಲ್ಲಿ ಪರಮಾತ್ಮನು ಮಾಡೇ ಇಲ್ಲ, ಎಲ್ಲವೂ ಶುಭವೇ. ಅಂದರೆ ನಮ್ಮ ಮನಸ್ಸು ಒಳ್ಳೆಯದಿದ್ದರೆ ಸಾಕು.
ಸಾಮಾನ್ಯ ಜನಗಳು ಹೇಳ್ತಾರೆ ಮಂಗಳವಾರ ತಲೆ ಕೂದಲನ್ನ ಕಟ್ ಮಾಡಿಸಿದ್ರೆ ತೊಂದರೆ ಆಗುತ್ತೆ ಅಂತ. ಇದನ್ನ ನೀವು ನಂಬ್ತೀರಾ?
ಇದು ಅಜ್ಞಾನದ ಪರಮಾವಧಿ. ಈ ಉಗುರು ಮತ್ತು ಕೂದಲು ಯಾರನ್ನು ಕೇಳಲ್ಲ ಬೆಳೀಲಿಕ್ಕೆ. ನಮ್ಮ ಉಸಿರಾಟ, ನಮ್ಮ ಹೃದಯ ಬಡಿತ, ನಮ್ಮ ರಕ್ತ ಸಂಚಾರ, ನಮ್ಮ ಜೀರ್ಣಕ್ರಿಯೆ, ಇವ್ಯಾವೂ ಕೂಡ ಯಾರನ್ನೂ ಕೇಳಲ್ಲ ನಡೆಯೋದಕ್ಕೆ. ಯಾರೂ ಅದರ ಮೇಲೆ ಕಂಟ್ರೋಲು ಇಟ್ಕೊಂಡಿಲ್ಲ. ಇದು ಪ್ರಕೃತಿ ನಿಯಮವಾಗಿ ನಡೀತಕ್ಕಂಥ ಸ್ವಾಭಾವಿಕ ಕ್ರಿಯೆ. ಈ ಸ್ವಾಭಾವಿಕ ಕ್ರಿಯೆಯನ್ನು ನಾವು ನಮ್ಮ ಒಂದು ಅಜ್ಞಾನದಿಂದ ಮಾತಾಡಿದ್ರೆ ಅದಕ್ಕೆ ನಮಗಿನ್ನ ವಿಜ್ಞಾನ ಆಗಲಿ, ಬ್ರಹ್ಮಜ್ಞಾನ ಆಗಲಿ, ಪರಮಾತ್ಮನ ಒಂದು ಏನೂ ನಮಗೆ ಪರಮಾತ್ಮ ಜ್ಞಾನ ಸಿಕ್ಕಿಲ್ಲ, ನಾವಿನ್ನೂ ಅಜ್ಞಾನದಲ್ಲೇ ಇದ್ದೀವಿ, ಯಾರೋ ಹಳೆ ಶಿಲಾಯುಗದಲ್ಲೋ ಎಲ್ಲೋ ಇದ್ದೀವಿ ಅಂತ ನಾವು ತಿಳ್ಕೊಳ್ಬೇಕಾಗುತ್ತೆ.